ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಶ್ರೀ ಕುಮಾರನ್ ಗುರೂಜಿ. ಎಲ್ಲರಿಗೂ ನಮ್ಮ jyotishya Kannu YouTube ಚಾನೆಲ್ಗೆ ಸ್ವಾಗತ. ಯಾರು ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನು ನೋಡುತ್ತಿದ್ದೀರಾ, ಪ್ರತಿಯೊಬ್ಬರು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. ನಮಸ್ಕಾರ ಸ್ನೇಹಿತರೆ, ಇಂದು ನಾವು 24 ನವೆಂಬರ್ ರಾಶಿ ಭವಿಷ್ಯ ಹಾಗೂ ಪರಶಿವನ ವಿಶೇಷ ಅನುಗ್ರಹದಿಂದ ರೂಪುಗೊಳ್ಳುತ್ತಿರುವ ಅಪೂರ್ವ ಯೋಗಗಳ ಬಗ್ಗೆ ತಿಳುಕೊಳ್ಳೋಣ. ಈ ಸೋಮವಾರ ಧಾರ್ಮಿಕವಾಗಿಯೂ ಜ್ಯೋತಿಷ್ಯವಾಗಿಯೂ ಅತ್ಯಂತ ಮಹತ್ವ ಪಡೆದ ದಿನ. ಯಾವ ರಾಶಿಗಳಿಗೆ ಐಶ್ವರ್ಯ, ಸೌಭಾಗ್ಯ, ಉದ್ಯೋಗದಲ್ಲಿ ಪ್ರಗತಿ ಎಲ್ಲವೂ ಸಿಗಲಿದೆ ಎಂಬುದನ್ನು ಈಗ ತಿಳಿಯೋಣ. 24 ನವೆಂಬರ್ ಸೋಮವಾರ ಪರಶಿವನಿಗೆ ಅರ್ಪಿತವಾದ ಪವಿತ್ರ ದಿನ. ಈ ದಿನದ ವಿಶೇಷತೆ ಏನೆಂದರೆ, ಚಂದ್ರಗ್ರಹವು ಧನುರಾಶಿಗೆ ಪ್ರವೇಶಿಸಲಿದೆ. ಗುರುಗ್ರಹವು ಕರ್ಕಾಟಕ ರಾಶಿಯಲ್ಲಿ ಸಂಚರಿಸುವುದು ಮುಂದುವರಿಯಲಿದೆ. ಎರಡು ಗ್ರಹಗಳು ಪರಸ್ಪರ ಎದುರ ಎದುರು ಏಳನೇ ಮನೆಯಲ್ಲಿ ಸಂಚಾರ ಮಾಡುತ್ತಿರುವ ವಿಶೇಷ ಯೋಗ ರೂಪುಗೊಂಡಿದೆ. ಈ ಸಂಯೋಗವನ್ನು ಜ್ಯೋತಿಷ್ಯದಲ್ಲಿ ಧನ ಭವ ಸಂಯೋಗ ಎಂದು ಕರೆಯಲಾಗುತ್ತದೆ. ಇದು ಕೆಲವು ರಾಶಿಗಳಿಗೆ ಆರ್ಥಿಕ ಲಾಭ, ಉದ್ಯೋಗದಲ್ಲಿ ಪ್ರಗತಿ, ಗೌರವ, ಮಾನ, ಮನೆ ಕುಟುಂಬದಲ್ಲಿ ಸಂತೋಷ ಹಾಗೂ ಅಷ್ಟೈಶ್ವರ್ಯ ವೃದ್ಧಿ ಇರುವ ಅಪೂರ್ವ ಅವಕಾಶ. ಮೇಷರಾಶಿ. ಚಂದ್ರ ಗುರು ಸಂಯೋಗ ಮೇಷರಿಗೆ ಹಣಕಾಸಿನ ದೃಷ್ಟಿಯಿಂದ ದೊಡ್ಡ ಪರಿಹಾರ. ಹಳೆಯ ಸಾಲಗಳು ಕಡಿಮೆಯಾಗುವ ಸೂಚನೆ. ಉದ್ಯೋಗ ಬದಲಾವಣೆ ಬಯಸಿದವರಿಗೆ ಅವಕಾಶ. ವೃಷಭ ರಾಶಿ. ವೃಷಭ ರಾಶಿಯವರಿಗೆ ಪರಶಿವನ ಕೃಪೆಯಿಂದ ಮನೆ ಕುಟುಂಬದಲ್ಲಿ ಸಂತೋಷ ಹೆಚ್ಚಾಗುವುದು. ಹೊಸ ಆಸ್ತಿ, ವಾಹನ ಖರೀದಿಗೆ ಯೋಗ. ವ್ಯಾಪಾರದಲ್ಲಿ ಉತ್ತಮ ಲಾಭ. ಕರ್ಕಾಟಕ ರಾಶಿ. ಈ ರಾಶಿಯಲ್ಲಿ ಗುರು ಸಂಚರಿಸುತ್ತಿರುವುದರಿಂದ ದೈವಿಕ ರಕ್ಷಣೆಯೇ ನಿಮ್ಮ ಬಲ. ಹಿರಿಯರ ಸಹಾಯ, ಕೆಲಸದಲ್ಲಿ ಪದೋನ್ನತಿ ಅಥವಾ ಹೊಸ ಜವಾಬ್ದಾರಿ ಸಿಗುವ ಸಾಧ್ಯತೆ. ಸಿಂಹರಾಶಿ. ಸಿಂಹರಿಗೆ ಈ ದಿನ ಧನಪ್ರವಾಹ ವೃದ್ಧಿ. ಹಿಂದೆ ನಿಂತಿದ್ದ ಕೆಲಸಗಳು ಮುನ್ನಡೆಯುತ್ತವೆ. ಆನ್ಲೈನ್ ವ್ಯವಹಾರ ಮತ್ತು ಕ್ರಿಯೇಟಿವ್ ಕ್ಷೇತ್ರದಲ್ಲಿ ಯಶಸ್ಸು. ತುಲಾರಾಶಿ. ತುಲಾರಾಶಿಯವರಿಗೆ ಕುಟುಂಬದಲ್ಲಿ ಶುಭಕಾರ್ಯ ಸುದ್ದಿಗಳು. ದೀರ್ಘಕಾಲದ ನಂತರ ಮಾನಸಿಕ ಶಾಂತಿ. ಸಹೋದ್ಯೋಗಿಗಳಿಂದ ಬೆಂಬಲ ಹೆಚ್ಚಾಗುವುದು. ಧನುರಾಶಿ. ಚಂದ್ರನ ಸಂಚಾರದಿಂದ ನಿಮ್ಮಲ್ಲಿ ಆತ್ಮವಿಶ್ವಾಸ, ಧೈರ್ಯ ಹೆಚ್ಚುತ್ತದೆ. ಉದ್ಯೋಗ, ವ್ಯಾಪಾರ ಎರಡರಲ್ಲೂ ಹೊಸ ಅವಕಾಶಗಳು ದೆಸಗಣಿಸುತ್ತವೆ. ಕುಂಭರಾಶಿ. ಕುಂಭರಾಶಿಯವರಿಗೆ ಆರ್ಥಿಕ ಲಾಭ, ಹೂಡಿಕೆಗಳ ಫಲ. ವಿದೇಶ ಸಂಬಂಧಿತ ಕೆಲಸಗಳಲ್ಲಿ ಶುಭ. ಪರಶಿವನ ಅನಂತ ಕೃಪೆಯಿಂದ ಅಡಚಣೆಗಳು ದೂರವಾಗುವ ಸಾಧ್ಯತೆ. ಆದರೆ ಎಲ್ಲ ರಾಶಿಗಳಿಗೂ ಒಂದೇ ರೀತಿಯ ಫಲದಾಯಕ ಕಾಲವಲ್ಲ.
ಕಟಕ, ಮಕರ ಮತ್ತು ಮೀನರಾಶಿಯವರು ಸ್ವಲ್ಪ ಜಾಗೃತರಾಗಬೇಕು. ಆರ್ಥಿಕ ವೆಚ್ಚ ಹೆಚ್ಚಾಗಬಹುದು. ಚಿಕ್ಕಪುಟ್ಟ ವಾಗ್ವಾದಗಳಿಗೆ ಅವಕಾಶ. ಕೆಲಸದಲ್ಲಿ ತಾತ್ಕಾಲಿಕ ಒತ್ತಡ. ಶಿವನ ನಾಮಸ್ಮರಣೆ ಮತ್ತು ಬೆಳ್ಳಿ ಬಿಲ್ವಾರ್ಚನೆ ಮಾಡಿದರೆ ಈ ನಕಾರಾತ್ಮಕ ಪರಿಣಾಮ ಕಡಿಮೆಯಾಗುತ್ತದೆ. ಸ್ನೇಹಿತರೆ, ಜ್ಯೋತಿಷ್ಯ ನಮ್ಮಿಗೆ ದಿಕ್ಕು ತೋರಿಸುವ ಶಕ್ತಿ. ಪರಿಶ್ರಮ ಮತ್ತು ಭಕ್ತಿ ಜೊತೆಯಾದಾಗ ಪರಶಿವನ ಕೃಪೆ ಖಂಡಿತ ಸಿಗುತ್ತದೆ. ಇಂದಿನ 24 ನವೆಂಬರ್ 2025ರ ವಿಶೇಷ ಯೋಗ ನಿಮಗೂ ಶುಭ ಕಾರಣವಾಗಲಿ. ಇಂತಹ ಮಾಹಿತಿಪೂರ್ಣ ವಿಡಿಯೋಗಳನ್ನು ಪಡೆಯಲು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡುವುದು ಮರೆಯಬೇಡಿ. ಧನ್ಯವಾದಗಳು. ಓಂ ನಮಃ ಶಿವಾಯ.
ನಿಮ್ಮ ಜೀವನದ ನಾನಾ ರೀತಿಯ ಸಮಸ್ಯೆಗಳಿಗೆ ಗುರೂಜಿಯವರು ಸೂಕ್ತ ಹಾಗೂ ಶಾಶ್ವತ ಪರಿಹಾರ ನೀಡುತ್ತಾರೆ. ಗುರೂಜಿಯ ಭೇಟಿಗಾಗಿ ಈ ದೂರವಾಣಿ ಸಂಖ್ಯೆಗೆ ಕರೆ ಮಾಡಿ: 7090402666.